ಕಾಣಿಸ್ತಿದ್ಯಾ?
ಏನಕ್ಕೆ ಬೆಂಕಿ ಹಾಕಿರೋದು?
ಅದು
ಶೂಟಿಂಗು ನಡೀತಿರೋದು.
ಫುಲ್ ಬೆಟ್ಟದ ಮೇಲೆ ಫುಲ್ ಹಾಕಿದ್ದಾರೆ.
ಸಣ್ಣ ಪುಟ್ಟ ಕಳೆಗಳಿರುತ್ತಲ್ವಾ, ಅದನ್ನ ಇದು ಮಾಡೋದಕ್ಕೋಸ್ಕರ ಹಾಕೋರೆ. ಅದು ನೋಡಿದ್ರೆ ಮೋಸ್ಟ್ಲಿ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ.
ಟೈಮ್ ಈಗ 1:34, ಮಿಡ್ ನೈಟ್ ಅಲ್ಲ.
ಹೌದು, ಇವಾಗ ನಾವು
ಒಂಚೂರು ಲೈಟ್ ಹಾಕೊಳ್ಳ?
ಹಾಕು.
ಹಾಕ. ಹಾಂ, ಹೇಳಿಪ್ಪ.
ಶೂಟ್ ಮುಗಿಸ್ಕೊಂಡು ಹೋಗ್ತಾ ಇದ್ವಾ, ಫುಲ್ಲು ಕಾಡಿದು ಜಾಗ.
ಹ್ಞೂ
ಆ್ಯಕ್ಚುಲಿ ಇಲ್ಲಿಂದ 22 ಕಿಲೋಮೀಟರ್ನಲ್ಲಿ ನಮ್ಮದು ರೂಮ್ ಇದೆ. ಪುಟ್ಟ ಗಿಡಗಳನ್ನೆಲ್ಲ ಸುಡೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಬೆಂಕಿ ಹಾಕಿರ್ತಾರೆ. ಅದು ತುಂಬ ಜೋರಾಗಿ ಉರಿತಾ ಇದೆ ಆ್ಯಕ್ಚುಲಿ ಆ ಸೈಡ್ನಲ್ಲಿ. ನೋಡೇ ಭಯ ಆಗೋಯ್ತು ನನಗೆ.
ಶೀಮಾ, ಹೇಗಿತ್ತು ಕಂದ ಶೂಟು?
ಹೇಗಿತ್ತು?
ಚೆನ್ನಾಗಿತ್ತು.
ಹಾಂ, ಎಲ್ಲರೂ ಏನಂದ್ರು ಕಂದ?
ಚಂದ ಮಾಡ್ದ?
ಸೊಬಸು.
ಶಬಾಷ್.
ಶುಭಾಷ್ ಅಂದರು. ನಾನು ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಇದೊಂಥರ ಇದು ಹಾರರ್ ಮೂವೀಸಲ್ಲಿ ಸೀನ್ಸ್ ಇರುತ್ತಲ್ವ, ಸುತ್ತ ಬಂಡೆಕಲ್ಲು, ಆಮೇಲೆ ಮಧ್ಯದಲ್ಲಿ ದೊಡ್ಡ ಕಾಡು, ಅದ್ರ ಮಧ್ಯೆ ಚಿಕ್ಕ ರೋಡು ಅನ್ನೋ ಹಾಗೆ ಆ ಥರ ಇದೆ ಸೀನ್ಸು. ಸೊ ಅಲ್ಲೇನೋ ಪ್ರಾಣಿಗಳು ಬರುತ್ತೆ ಅಂತ ಹೇಳಿದ್ದಾರೆ, ಲೈಕ್ ಕರಡಿ, ಕರಡಿ ಮತ್ತು
ಹೌದು, ರೋಡ್ನಲ್ಲೇ ಕರಡಿ, ಜಿಂಕೆಗಳು.
ಜಿಂಕೆ ಬರುತ್ತೆ ಅಂತಿದ್ದಾರೆ.
ಹೌದು.
ಸೊ ಅದಕ್ಕೆ
ಮಮ್ಮಿ, ಬಿಗ್ ಬಾಸಲ್ಲಿ ಧನರಾಜು ಜಿಂಕೆ ಜಿಂಕೆ ಅಂತ ಇರ್ತಾರಲ್ಲ, ಅದೇ ನೀವು ಒಂದ್ಸಲ ಹೇಳಿದ್ರಿ ಇವಾಗ.
ಯಪ್ಪ,
ಇದೆಲ್ಲ ಅದು ಹಾಂಟೆಡ್ ಪ್ಲೇಸ್ ಥರ ಇದೆ ಅಂತ ಹೇಳಿದ್ನಲ್ಲ, ಬರ್ತಾ ಇದೆ. ಏನು ಗೊತ್ತಾ, ಹಗ್ಲೊತ್ತಲ್ಲಿ ಬರ್ಲಿಕ್ಕೇನೆ ಆ ಜಾಗ ಭಯ, ಸಖತ್ ಭಯ ಆಗುತ್ತೆ.
ಭಯ ಭಯ ಆಗುತ್ತೆ. ಅಂದ್ರೆ ಯಾವುದು ಗಾಡಿಗಳು ಓಡಾಡಲ್ಲ, ಫುಲ್ ಥಿಕ್ ಫಾರೆಸ್ಟ್,
ಯಪ್ಪ,
ಬರೀ ಬಂಡೆ ಬಂಡೆ ಕಲ್ಗಳೇ ಕಾಣಿಸ್ತವೆ. ಅದು ಬಿಟ್ರೆ ದೊಡ್ಡ ದೊಡ್ಡ ಬೆಟ್ಟಗಳು, ಮೌಂಟೇನ್ಸ್ ಅಲ್ವಾ ಶ್ರೇಯಾ?
ನಂಗೆ ಗೊತ್ತು ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ.
ಹಾ ಹೌದು, ರೋಡ್ ಆದ್ರೂ ತೋರ್ಸು ಹೋಗ್ಲಿ.
ಓಕೆ, ರೋಡೇ ತೋರಿಸ್ತೀನಿ. ಏನೇ ಮಾಡಿದ್ರು ಕ್ಲಾರಿಟಿ ಇಲ್ಲ ಅಲ್ಲಪ್ಪು.
ಹೌದು,
ಕತ್ಲೆ ಆಗಿರೋದ್ರಿಂದ ಫುಲ್ಲು.
ಬ್ಲರ್.
ನನ್ನ ಮಗಳು ಚಾಚಿ ಮಾಡ್ತಾ ಇದ್ದಾಳೆ. ಸೊ ಬನ್ನಿ, ಆ ಪ್ಲೇಸ್ ಬಂದಾಗ ನಾನು ಮತ್ತೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಏನು ಕಾಣಿಸ್ತಿಲ್ಲ ಕಣೋ ಇಲ್ಲಿ. ಓಕೆ, ಈ ಪ್ಲೇಸ್ ನೋಡಿ ಹೇಗಿದೆ ಅಂತ. ಫುಲ್ಲು ಕಾಡು, ಅಲ್ಲಿ ಬೆಟ್ಟ, ಈ ಕಡೆ ನೋಡಿದರೆ ಈ ಕಡೆನೂ ಬೆಟ್ಟ, ಮಧ್ಯದಲ್ಲಿ ಒಂದು ಚಿಕ್ಕ ರೋಡು. ಹೆಂಗಿದೆಪ್ಪ ಅಂತಂದರೆ ಇದು ಹಾಂ
ಒಂದು ಮುಳ್ಳು ಮುಳ್ಗಿಡ.
ಮುಳ್ಳು ಗಿಡ, ಕರೆಕ್ಟ್ ಕಂದ, ಫುಲ್ಲು ಮುಳ್ಳು ಗಿಡಗಳು. ನೋಡಿ ಬೆಟ್ಟ ಹೇಗಿದೆ ಅಂದರೆ ರೋಡ್ವರೆಗೂ ಇದೆ ಬೆಟ್ಟ ಅದು ಅಲ್ವಪ್ಪು?
ಹೌದು ಹೌದು,
ಬೆಟ್ಟ ಅಲ್ಲ, ಅದಕ್ಕೇನಂತಾರೆ?
ಮೌಂಟೇನ್.
ಅಯ್ಯೋ, ಮೌಂಟೇನ್ ಅಂತ ಕಂತಪ್ಪ. ಒಳ್ಳೆ ಇರುಮೆ ಇದು ಫುಲ್ ಈ ಕಡೆ ಫುಲ್ ಬೆಟ್ಟ.
ಇದೇ ಜಾಗ. ತುಂಬಾ ಹಾರಿಬಲ್ ಜಾಗ. ಏನೋ ಕಾಣಿಸ್ತಿಲ್ಲ.
ಬಟ್ ಅಯ್ಯೋ, ನಾನು ನಿನ್ನೆನೆ ಶೂಟ್ ಮಾಡಿದ್ದಿದ್ರೆ ನಿಮಗೆ ಗೊತ್ತಾಗಿರೋದು ಹಗಲೊತ್ತಲ್ಲಿ ಹೆಂಗಿದೆ, ರಾತ್ರಿ ಹೊತ್ತು ಹೆಂಗಿದೆ ಅಂತ. ಇಲ್ಲಿ ಫುಲ್ಲು ಕಾಡಿದೆ.
ಒಂದ್ ಎರಡು ಮನೆ ಮೂರು ಮನೆ ಇರ್ಬೋದು ಅಷ್ಟೆ.
ಅದೇನದು ಅಲ್ಲಿ ಕವರಾ?
ಅವರು ಏನೇ ಹಿಂಗೆ ಎದುರುತ್ತೀಯ ರಕ್ಷಿ ನೀನು?
ಮಧ್ಯೆ ರೋಡ್ ಕನ್ಸ್ಟ್ರಕ್ಷನ್ಗಳು ಬೇಡ ಬೇರೆ, ಆ ಕಡೆ ಓಡ್ಕೊಂಡು ಹೋಗೋಣ ಅಂತಂದ್ರೂ ಆಗಲ್ಲ ಅದು.
ಹೌದು,
ಅಪ್ಪ ಅವಾಗ್ಲೇ ಅಡ್ಡ ಬಂದಿದ್ ಬೆಕ್ಕೇನೋ ಪಕ್ಕ.
ಬೆಕ್ಕೆ ಪಕ್ಕ.
ಏನಿದು ಕಾರಲ್ಲಮ್ಮ, ಮಂಕಿಗಳ ಜಾಗ.
ಮಂಕಿಗಳ ಜಾಗ ನಮ್ಮ.
ಇದು ಮಂಕಿನ ಜಾಗ, ಅಲ್ಲಿ ಮೇಲೆ ಇರೋದು ಶೂಟಿಂಗ್ ಜಾಗ.
ಈಗ ಟೈಮ್ 2:06. ಮೇಡಮ್ ಅವರು ಫುಲ್, ಅವಳು ಫುಲ್ ಚಾಚಿ.
ಇವಾಗ ಟೌನಿಗೆ ಬಂದಿದ್ದೀವಿ.
ಟೌನ್ ಇವಾಗ ಎಂಟ್ರಿ ಆಗಿದ್ದೀವಿ. ಅದೇ ನೈಟ್ ಜರ್ನಿ ಹೇಗಿತ್ತು ಅನ್ನೋದನ್ನ ತೋರಿಸೋದಾಗಿತ್ತು ಈ ವಿಡಿಯೋ. ಸಾಧ್ಯ ಆದರೆ ನಾಳೆ ಮಾರ್ನಿಂಗ್ ಮನೆಗೆ ಹೊರಟಿದ್ದೀವಿ, ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂದರೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಎಂಡ್ ಮಾಡೋದಿದ್ರೆ ಬಾಯ್, ವೆಯ್ಟ್ ಮಾಡೋದಿದ್ರೆ.
ಹಾಯ್.
ಇವಾಗ ಶೂಟ್ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ.
ಹಾ, ಹೇಳು ಶ್ರೇಯ.
ಹೋಗ್ತಾ ದಾರಿಲಿ ಕನ್ಫರ್ಮ್ ಮಾಡ್ಕೋಬೇಕು ಇವಾಗ ಬಾವಿಕೆರೆನ ಸಕಲೇಶ್ಪುರನ ಅಂತ.
ಸಕಲೇಶ್ಪುರ ಅಲ್ಲ ಮಮ್ಮಿ?
ನೋಡೋಣ ಅಲ್ವಾ ಅಪ್ಪು?
ನಾನ
ಸೊ ಇವಾಗ ತಾನೇ ಹೊರಟಿದ್ವಿ, 10:30 ಆಯ್ತು. ಒಳ್ಳೆ ಬಿಸಿಲು ಹೊತ್ತಲ್ಲಿ ಹೊರಟಿದ್ದೀವಿ ಅಲ್ಲ ಬಂಗಾರಿ?
ಹೌದು,
ಮಮ್ಮಿ.
ಹ್ಞೂ ಕಂದಮ್ಮ. ಮ್ಯಾಟ್ರ್ ಏನಾಗಿದೆ ಅಪ್ಪು? ಮ್ಯಾಟ್ರ್ ಏನಾಗಿದೆ ಈಗ?
ಶೇನ್ ಕಿವಿಲ ಕಿತ್ತೋಗಿದೆ, ಅದನ್ನ ರೆಡಿ ಮಾಡ್ಸಕ್ಕೆ ಅಂತ ಕೊಡೋಣ ಅಂತ ಇದ್ದೀವಿ.
ಹಾ, ಏನಾಯ್ತು ಶ್ರೇಯಾ?
ನಂಗೆ ಏನ್ ಮಾಡ್ತಾರೋ ಅಂತ ಭಯ.
ಆಕ್ಚುಲಿ ಅವಳದು ಕಿವಿ ಓಲೆ ಬಿದ್ದೋಯ್ತು. ಸೊ ಹಂಗಾಗಿ ಇವಾಗ ಮತ್ತೆ ಅದನ್ನ ಹಾಕಿಸ್ಬೇಕು. ಅದನ್ನ ಇವಾಗ
ಶೂಟಿಂಗ್ ಬೇರೆ ಇದೆ, ಅವ್ರು ಇದು ಇದು ಅದು ಇದು ಅಂತ ಹೇಳಿದೆ ಕಷ್ಟ, ಅದಕ್ಕೋಸ್ಕರ
ಅದು ಇದು ಅದು ಇದು.
ಹೆಂಗಾಗ್ತಾರ
ಹಾ,
ಹಾ, ನೋವೇನಾಗಲ್ಲ.
ನೋವಾಗಂಗ್ ಮಾಡ್ತಾರ. ನಂಗೆ ಏನೋ
ನನ್ನಿದ ನಾನಾ
ಮಾಡಲ್ಲ.
ಶ್ರೇಯಾ ನೋವಾಯ್ತಾ?
ಸಾಕಾಯ್ತಾ ಐಸ್ ಕ್ರೀಮು? ಮತ್ತೆ ಏನೇನೋ ತಿಂತಿದ್ಯಾ? ಹುಳ ಗಿಳ ಎಲ್ಲ ತಿಂತಿದ್ಯಲ್ಲ ರಕ್ಷಿ.
ಅದು ಇದು ಶಾವಿಗೆ.
ಶಾವ್ಗೆ ಸಾಕಾ? ಇನ್ನೊಂದು ಐಸ್ ಬೇಕಾ?
ನಂಗೆ ಫಸ್ಟ್ ಸೀಟ್ ಆಗಿದೆ, ಮತ್ತೆ ಇನ್ನೊಂದು.
ಓಯು, ಹಂಗಾರೆ ಕೊಡು ಕೊಡು, ಐಸ್ ಕ್ರೀಮ್ ಕೊಡು. ಅಯ್ಯೋ, ಇಲ್ಲೊಂದು ಸಮೋಸ ತುದಿ ಕಚ್ಚಿತ್ತು ಒಂದಿತ್ತಲ್ಲ, ಯಾರು ತಗೊಂಡ್ರದು?
ನಾನೇ.
ತುದಿ ಕಚ್ಚಿದ್ ಯಾರು ಅನ್ಕೊಂಡಿದ್ಯಾ? ಬೆಕ್ಕು ಪಕ್ಕದ ಮನೆಯವ್ರದ್ದು. ಕೇಳ್ಕೊಂಡು ತಿನ್ಬೇಕು ತಾನೇ ನೀನು?
ಅಲ್ಲ, ನಾನೇ ಕಲ್ಸಿದ.
ಮತ್ತೆ ನೀನೇ ಕಚ್ಚಿಟ್ಟು ಹೋಗಿದ್ದ? ಬಚಾವಾದೆ ಮಗಳೇ.
ಜಸ್ಟ್ ಮಿಸ್. ನಾನು ಬಂದ ತಕ್ಷಣ ನೋಡಿದ್ನ, ಯಾರೋ ಕಚ್ಚಿರೋದಿತ್ತು. ಅದು ಇವಳಿಗೆ ಹಿಂಗ್ ಪ್ರಾಂಕ್ ಮಾಡೋಣ ಅಂದ್ರೆ ಇವಳು ನನಗೆ ಪ್ರಾಂಕ್ ಮಾಡಕ್ ಬಿಟ್ಲು ಮಳ್ಳ.